ನಮ್ಗೆ ಚೆನ್ನಾಗಿ ನಡ್ಕೊಂಡು ಹೋದ್ರೆ ಅಣ್ಣ.
ಯಾಕಂದರೆ ಅಲ್ಲಿ ಅಲ್ಲಿ KRS ಪಕ್ಷದವರು ಜಾಸ್ತಿ ಜನ ಅವರು.
ಹಾಂ, ಅವರು ಏನಾದ್ರು ಕೇಳ್ತಾರಣ್ಣ?
ಅಂತ ಅಲ್ಲ, ನೋಡ್ಬೇಕು, ಅದೇ ನಾನು ನೋಡ್ಬಿಟ್ಟು ಇದು ಮಾಡ್ತೇನೆ.
ಅಲ್ಲ, KRS ಪಕ್ಷ ನಮ್ಗೇನು ಸಂಬಂಧ ಇಲ್ಲ ಅಣ್ಣ, ಬರೀ ನಮ್ಮದು ಗೋಡನು.
ಗೋಲ್ಡನ್ ನಿಮ್ಮದೇ, ಅವರು ಹುಡುಕ್ತಾ ಇರ್ತಾರೆ.
ಹಾಂ ಹಾಂ
ಯಾಕಂದರೆ ಹೆಂಗೋ ಪ್ಲಾಸ್ಟಿಕ್ ಬ್ಯಾನು ಅಂತ ಇದೆಯಲ್ವಾ, ಒಂದು ಸಿಕ್ಕಿದ್ರೆ.
ಹ್ಞೂ. ಅಲ್ಲ, ಅದು ನಾನು ಯಾರಿಗೂ ಕಾಣಿಸೋದೇ ಇಲ್ಲ, ಏನಿದೆ ಅಂತಾನೆ ಗೊತ್ತಿರಲ್ಲ ಅವ್ರಿಗೆ. ಬರೀ ನೀವು ಆಫೀಸರ್ ಬಂದ್ರೆ ಮಾತ್ರ ಬಾಗಿಲು ತೋರಿಸ್ತೀವಿ, ನಿಮಗೆ ಇದೆಲ್ಲ ಕ್ಲೋಸ್ ಇರುತ್ತೆ. ನೈಟ್ 4 ಗಂಟೆಗೆ ಆರ್ಡರ್ ಇರುತ್ತೆ ಅಂತ ತಿಳ್ಕೊಳ್ಳಿ. ಮಂಡ್ಯಗೆ ಇಲ್ಲಿಂದ ಏನು ಮಾಡ್ತೀವಿ, ಒಂದು ಇದು ಇದು
ಸರ್ ಕೊಡು, ಒಂದು PDO ಕರೆ ಕೊಡು. ಮತ್ತೆ ಈಗ ಬರೋವೇನಪ್ಪ ನೀನು?
ಇಲ್ಲ ಸರ್, ಏನು ಸ್ವಲ್ಪ ಬೇಕಾ ಮಾಡ್ತೀನಿ ಸರ್.
ನಿಂತ್ಕೊಯ್ತೀಯಾ?
ಹ್ಞೂ ಸರ್. ಇಲ್ಲ ಸರ್, ಹಿಂದಕ್ಕೆ ಹೋಗಲ್ಲ ಸರ್.
ಹಾಂ ಹಾಂ, ಅಲ್ಲ ಕಣೋ, ನೀನು ನನ್ನ ಮಗಳು ಬರೋವನೀಗ ಮತ್ತೆ ಬರೋಂಗಿರ ಬಾ, ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ.
ಬನ್ನಿ. ಹಾಂ, ಬರ್ಬೇಕು ಸರ್. ಇಲ್ಲ, ಬೆಂಗಳೂರು ಹೋಗ್ತೀವಿ ಸರ್.
ಹಾಂ, ಹಂಗೆ ನಾನು ಸೀದಾ ಹಿಂಗೆ ಹೊಂಟು ಬಿಡ್ತೀನಿ, ಅಂಗಡಿಗೇನು ಹೋಗಲ್ಲ.
ಹೌದಾ ಸರ್? ಹಾಂ.
ಹಿಂಗೆ ಹೋಗಿದ್ರೆ ಅಲ್ಲಿ ಬಿಟ್ಬಿಟ್ಟು ಹೋಗ್ತೀನಿ ಬಾ, ಹಿಂಗೆ ಹೋಗೋಣ.
ಇದೆ ಬಾ ಅಣ್ಣ, ಯಾವ ಡೇಟ್ಗೆ ಹೆಂಗ್ ಕೊಡ್ಬೇಕಣ್ಣ?
ಆಯ್ತು, ಮಾತಾಡೋಣ ಮಾತಾಡೋಣ.